Hi friends, welcome back to my YouTube channel. ಇವತ್ತು ನಮ್ಮ ಮನೇಲಿ ಒತ್ತು ಶಾವಿಗೆ ಮಾಡ್ತಾ ಇದ್ದೀವಿ. ಆ ಶಾವಿಗೆ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಈಸಿಯಾಗಿ ಮಾಡ್ಕೋಬೋದು ಇವತ್ತು ಶಾವಿಗೆನ. ನಾನಿಲ್ಲಿ 2 ಕಪ್ ಅಕ್ಕಿ ಹಿಟ್ಟನ್ನ ತಗೋತಾ ಇದ್ದೀನಿ. 1 ಕಪ್ ಅಕ್ಕಿ ಹಿಟ್ಟಿಗೆ 2 ಗ್ಲಾಸು ನೀರನ್ನ ಹಾಕ್ಕೋಬೇಕು. ಅಂದರೆ ನಾನೀಗ 2 ಕಪ್ ಅಕ್ಕಿ ಹಿಟ್ಟು ತಗೋತಾ ಇರೋದ್ರಿಂದ 4 ಕಪ್ ನೀರನ್ನ ಹಾಕ್ಕೋತಾ ಇದ್ದೀನಿ. ನಾನು ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಕೊಂಡು ಮಾಡ್ತಾ ಇದ್ದೀನಿ. ಡೈರೆಕ್ಟ್ 4 ಲೋಟ ನೀರನ್ನು ಕೂಡ ಕುಕ್ಕರ್ಗೆ ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ನ ಆನ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಉಪ್ಪು ಹಾಕಿದ್ಮೇಲೆ ನಿಮಗೆ ಎಣ್ಣೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಬೋದು, ಬೇಡ ಅಂದರೆ ತುಪ್ಪನಾದರೂ ಹಾಕ್ಕೊಬೋದು. ನಾನು ಎಣ್ಣೆನ ಹಾಕಿ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಆಯಿತು, ತುಪ್ಪ ಆಯಿತು, ಎರಡರಲ್ಲಿ ಒಂದು ಹಾಕಿಬಿಟ್ಟು ನೀರನ್ನ ಕುದಿಯೋದಕ್ಕಿಟ್ಟರೆ ಹಿಟ್ಟು ಗಂಟಾಗದೇ ಇರೋ ಥರ ಬೇಯುತ್ತೆ, ಚೆನ್ನಾಗೇ ಒಳ್ಳೆ ಸ್ಮೂತಾಗಿ ಬೇಯುತ್ತೆ. ಸೊ ಆ ರೀಸನ್ನಿಗೋಸ್ಕರ ಎಣ್ಣೆನ ಹಾಕೋದು. ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಆ ನೀರು ಕುದಿಯೋ ಗ್ಯಾಪಲ್ಲಿ ಶೇಂಗಾ ಪುಡಿನ ಮಾಡ್ಕೊಳ್ಳೋಣ ಅಂತ ಶೇಂಗಾನ ಹುರ್ಕೋತಾ ಇದ್ದೀನಿ. ಅದು ಹುರ್ಕೊಳ್ಳೋದ್ರಷ್ಟರಲ್ಲೇ ನೀರು ಚೆನ್ನಾಗೆ ಕುದೀತಾ ಇತ್ತು. ಕುದಿಬೇಕಾದ್ರೇ ಹಿಟ್ಟನ್ನ ಹಾಕಿದ್ರೆ ಚೆನ್ನಾಗಿ ಹಿಟ್ಟು ಕೂಡ ಕುದಿಯುತ್ತೆ ಅಂತ ನಾನು ಹಿಟ್ಟನ್ನ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಹಿಟ್ಟನ್ನು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಾನು 10 ನಿಮಿಷ ಕುದಿಸ್ಕೊಂಡಿದ್ದೀನಿ, ನೋಡ್ಬೋದು. 10 ನಿಮಿಷ ಕುದಿದಾದ ಮೇಲೆ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಹಿಟ್ಟು. ಒಂದು ಕೂಡ ಗಂಟಿರೋದಿಲ್ಲ. ನಾನು ಹೇಳಿರೋ ರೀತಿಯಲ್ಲಿ ನೀವು ಹಿಟ್ಟನ್ನ ಬೇಯಿಸ್ಕೊಂಡ್ರೆ ನೋಡ್ತಾ ಇರ್ಬೋದು. ನಾನು ಹಿಟ್ಟನ್ನ ನಾದ್ಕೊಳ್ಳೋಕ್ಕೆ ಒಂದು ತಟ್ಟೆ ಒಳಗಡೆ ಆಯಿಲ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಆಯಿಲ್ ಸ್ಪ್ರೆಡ್ ಮಾಡಿಕೊಂಡು ಹಿಟ್ಟು ಬಿಸಿ ಇರಬೇಕಾದ್ರೇ ನಾದ್ಕೋಬೇಕು. ಆರಿದ್ರೆ ಅಷ್ಟು ನೀಟಾಗಿ ಬರಲ್ಲ. ನೀವು ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಸ್ಮೂತಾಗಿ ಬೆಂದಿದೆ ಅಂತ. ನೋಡಿದ್ರೇ ಗೊತ್ತಾಗ್ತಿದೆ ಹೆಂಗೆ ಬೆಂದಿದೆ ಅಂತ. ನಾನು ಇಲ್ಲಿ ಇಡ್ಲಿ ಪಾತ್ರೆ ಒಳಗಡೆ ಕೆಳಗಡೆಗೆ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀವು ನಾರ್ಮಲಾಗಿ ಇಡ್ಲಿ ಮಾಡೋಕ್ಕೆ ಬೇಯಿಸ್ಕೊತೀರಲ್ವ ಇಡ್ಲಿನ, ಅದೇ ಥರ ಬೇಯಿಸ್ಕೊಳ್ಳಿ. ಇದನ್ನು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾನು ಒಂದು 10 ನಿಮಿಷ ಬೇಯೋದಕ್ಕೆ ಇಟ್ಟಿನಿ. ಆ ಬೇಯೋ ಗ್ಯಾಪಲ್ಲಿ ಶೇಂಗಾ ಬೀಜ ಹುರ್ಕೋತಿದ್ನಲ್ವ, ಇನ್ನು ಸ್ವಲ್ಪ ಹುರ್ಕೋಬೇಕಾಗಿತ್ತು. ಬೀಜನೂ ಹುರ್ಕೊಂಡು ಅದು ಸ್ವಲ್ಪ ಆರಿದ ಮೇಲೆ ಸಿಪ್ಪೆನೇ ತೆಗಿಯೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಸಿಪ್ಪೆನೂ ತೆಗೆದಿದ್ದ ಆಯಿತು. ಸಿಪ್ಪೆ ತೆಗೆದ ಮೇಲೆ ಅದ್ರ ಮೆಜರ್ಮೆಂಟಿಗೆ ಬೆಲ್ಲ ಹಾಕಬೇಕು. ನಾನು ಒಂದು ಅಂದಾಜಿಗೆ ಬೆಲ್ಲನ ಹಾಕಿದ್ದೀನಿ. ನಮಗೆ ನಾರ್ಮಲ್ ಸ್ವೀಟ್ ಬೇಕು ಅಂತೇಳಿ ನಾನು ಲೈಟಾಗಿ ಬೆಲ್ಲನ ಹಾಕ್ಕೊಂಡಿದ್ದೀನಿ. ನಾನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಫುಲ್ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿಲ್ಲ, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಆ ಶಾವಿಗೆ ಮೇಲೆ ಹಾಕ್ಕೊಂಡು ತಿನ್ನೋದಕ್ಕೆ ಈ ಥರ ತರಿ ತರಿಯಾಗಿ ಇದ್ರೇ ಚೆನ್ನಾಗಿರೋದು. ಈಗ ಶಾವಿಗೆನ ಒತ್ತುತ್ತೀವಿ, ನೋಡ್ತಾ ಇರ್ಬೋದು ನೀವು ಯಾವ ಥರ ಒತ್ತುತ್ತೀವಿ ಅಂತ.
ಶಾವಿಗೆ ಹೋಳಿಗೆ ಆಯಿಲ್ನ ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಆಯಿಲ್ನ ಏನಕ್ಕೆ ಸ್ಪ್ರೆಡ್ ಮಾಡ್ತಾ ಇದ್ದೀವಿ ಅಂದರೆ, ಆ ಶಾವಿಗೆ ಹೋಳಿಗೆ ಹಿಟ್ಟು ಕಚ್ಕೊಳೋದಿಲ್ಲ. ಸೊ ಆ ರೀಸನ್ನಿಗೆ ಶಾವಿಗೆ ಹೋಳಿಗೆ ಆಯಿಲ್ನ ಹಚ್ತಾ ಇದ್ದೀವಿ. ನೋಡ್ಬೋದು, ಒತ್ತುತ್ತಾ ಇದ್ದೀವಿ, ಯಾವ ಥರ ಒತ್ತುತ್ತಾ ಇದ್ದೀವಿ ಅಂತ. ಎಷ್ಟು ಸಾಫ್ಟಾಗಿ ಬರ್ತಿದೆಯೋ ಒತ್ತೋಕ್ಕೆ ಕೂಡ ಒಂದು ಗಂಟಿಲ್ಲದೆ ಇರೋ ಥರ ಬರ್ತಿದೆ. ನೀವು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಬಾಕ್ಸ್ ತಿಳಿಸಿ. ನೀವು ಒಂದ್ಸರಿ ಈ ಒತ್ತು ಶಾವಿಗೆ ಜೊತೆಗೆ ಶೇಂಗಾ ಪುಡಿನ ಮಾಡಿ ತಿಂದು ನೋಡಿ. ಎನಿ ಟೈಮ್ ಯಾವಾಗಲೂ ಕಾಯೆಲ್ಲ ಮಾಡ್ಕೊಂಡು ತಿಂದು ಟೇಸ್ಟ್ ಮಾಡಿರ್ತೀರ. ಈ ಶೇಂಗಾ ಪುಡಿನೂ ಒಂದ್ಸರಿ ಮಾಡಿ ತಿಂದು ಟೇಸ್ಟ್ ನೋಡಿ ಹೇಳಿ ಹೇಗೆ ಬಂತು ಅಂತ.